ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಗೋ ಸಮಿತಿ ಕರ್ನಾಟಕ ದಕ್ಷಿಣ ಪ್ರಾಂತದ ಸಂಯೋಜಕರಾದ ಪ್ರವೀಣ್ ಸರಳಾಯ ಅವರು, ನಂದಿ ರಥಯಾತ್ರೆ ಸ್ವಾಗತ ಸಮಿತಿ ಮಂಗಳೂರು, ಗೋಸೇವಾ ಗತಿವಿಧಿ ಕರ್ನಾಟಕ, ರಾಷ್ಟ್ರೀಯ ಗೋನೇಶ ಸಂಸ್ಥಾನ ಟ್ರಸ್ಟ್ ಪುದು ಬಂಟ್ವಾಳ ಇದರ ಆಶ್ರಯದಲ್ಲಿ ತೊಂಬತ್ತೈದು ದಿನಗಳ ಕಾಲ ಕರ್ನಾಟಕ ರಾಜ್ಯಾದ್ಯಂತ ರಥಯಾತ್ರೆ ಸಂಚರಿಸಿ ಏಪ್ರಿಲ್ ಐದರ ಶನಿವಾರ ಮಂಗಳೂರಿನಲ್ಲಿ ರಾಜ್ಯಮಟ್ಟದ ಬೃಹತ್ ಸಮಾರೋಪ ನಡೆಯಲಿದೆ ಎಂದರು. ಕದ್ರಿ ಮೈದಾನದಲ್ಲಿ ಸಮಾರೋಪ ಸಮಾರಂಭ ನಡೆಯಲಿದೆ. ಮಧ್ಯಾಹ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜ್ಯೋತಿ ವೃತ್ತದಿಂದ ಕದ್ರಿ ಮೈದಾನದವರೆಗೆ ನಂದಿ ರಥಯಾತ್ರೆಯ ಭವ್ಯ ಶೋಭಾಯಾತ್ರೆ ಜರುಗಲಿದೆ. ಕರಾವಳಿ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಎಸ್ ಗಣೇಶ್ ರಾವ್ ಅವರು ಶೋಭಾಯಾತ್ರೆಯನ್ನು ಉದ್ಘಾಟಿಸಲಿದ್ದಾರೆ. ವಿಶೇಷ ಆಕರ್ಷಣೆಯಾಗಿ ಜಿಲ್ಲೆಯ ನೂರ ಎಂಟು ಕುಣಿತ ಭಜನಾ ತಂಡಗಳು ಭಾಗವಹಿಸಲಿವೆ. ಮಾತೆಯರಿಂದ ಸಾಮೂಹಿಕ ವಿಷ್ಣು ಸಹಸ್ರನಾಮ ಪಠಣೆ, ಸ್ಯಾಕ್ಸೋಫೋನ್ ಚಂಡೆ ವಾದನ, ಆಕರ್ಷಕ ಟ್ಯಾಬ್ಲೋಗಳು, ಜಾನಪದ ಗೊಂಬೆಗಳು ಪೂರ್ಣಕುಂಭ ಸ್ವಾಗತದೊಂದಿಗೆ ಭವ್ಯ ಶೋಭಾಯಾತ್ರೆ ಸಾಗಿ ಬರಲಿದೆ ಎಂದರು.
ಇದರ ಮೂಲಕ ಒಂದು ಭವ್ಯವಾದ ಕಾರ್ಯಕ್ರಮ ನಾಡಿದ್ದು ಐದನೇ ತಾರೀಕಿಗೆ ಪ್ರಾರಂಭದಲ್ಲಿ ಶೋಭಾಯಾತ್ರೆ. ಶೋಭಾಯಾತ್ರೆಯ ಪ್ರಮುಖರಾಗಿ ಎಚ್ ಕೆ ಪುರುಷೋತ್ತಮ ಅವರೇ ಇರ್ತಾರೆ. ಒಂದು ನೂರ ಎಂಟು ಭಜನಾ ತಂಡಗಳು ಆ ಶೋಭಾಯಾತ್ರೆಯಲ್ಲಿ ಭಾಗವಹಿಸಲಿಕ್ಕಿದೆ. ಚೆಂಡೆ ಮತ್ತು ವಿಷ್ಣು ಸಹಸ್ರನಾಮ ಹೇಳುವಂಥ ಮಾತೆಯರದ್ದೇ ಒಂದು ಟ್ಯಾಬ್ಲೋ, ಕಲ್ಲಡ್ಕದ ಗೊಂಬೆಗಳು, ಈ ಥರ ಭವ್ಯವಾದಂಥ ಒಂದು ಶೋಭಾಯಾತ್ರೆ ಮೂರುವರೆಗೆ ಸರಿಯಾಗಿ ಅಂಬೇಡ್ಕರ್ ಜ್ಯೋತಿ ವೃತ್ತದಿಂದ ಹೊರಟು ಇಲ್ಲಿ ಕದ್ರಿ ಮೈದಾನದವರೆಗೆ, ಐದೂವರೆ ಗಂಟೆಗೆ ಕದ್ರಿ ಮೈದಾನದಲ್ಲಿ ಕಾರ್ಯಕ್ರಮ, ಪ್ರತ್ಯಕ್ಷ ಕಾರ್ಯಕ್ರಮ ಇರ್ತದೆ.
ಸಮಾರೋಪ ಸಮಾರಂಭದಲ್ಲಿ ಮಠಾಧೀಶರುಗಳು, ಗಣ್ಯರು, ಸಚಿವರು, ಶಾಸಕರು ಪಾಲ್ಗೊಳ್ಳಲಿದ್ದಾರೆ. ಗೋವುಗಳಲ್ಲಿ ಅಪರೂಪವಾಗಿರುವ ಗಜಗಾತ್ರದ ವಿಶೇಷ ತಳಿಗಳನ್ನು ಇಂದಿನ ಪೀಳಿಗೆ ಕಣ್ತುಂಬಿಕೊಳ್ಳಲು ವಿಶೇಷ ಅವಕಾಶ ಇಲ್ಲಿದೆ. ದೇಶೀಯ ಗೋತಳಿಗಳ ಭರ್ಜರಿ ಪ್ರದರ್ಶನ, ಪುರಸ್ಕಾರ ಕಾರ್ಯಕ್ರಮವೂ ಜರುಗಲಿದೆ. ಉತ್ತಮ ತಳಿಯ ದೇಶೀಯ ಗೋಪಾಲನೆ ಮಾಡುವವರನ್ನು ಪ್ರೋತ್ಸಾಹಿಸುವ ದೃಷ್ಟಿಯಿಂದ ತೀರ್ಪುಗಾರರ ಆಯ್ಕೆಯ ಗೋವುಗಳಿಗೆ ವಿಶೇಷ ಬಹುಮಾನಗಳ ಪುರಸ್ಕಾರ ನೀಡಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಎಚ್ ಕೆ ಪುರುಷೋತ್ತಮ್, ಭಕ್ತಿಭೂಷಣ್ ದಾಸ್, ಗಿರಿಧರ್ ಶೆಟ್ಟಿ, ಜಗದೀಶ್ ಶೇಣವ ಹಾಗೂ ಇತರರು ಉಪಸ್ಥಿತರಿದ್ದರು.